ಮೇಲ್ಮನವಿ ಅಭಿಯಾನಕ್ಕೆ ಹರಿದು ಬಂದ ಅರಣ್ಯವಾಸಿಗಳು. ಈ ಯಾನದಲ್ಲಿ 7-8 ಸಾವಿರ ಅರಣ್ಯವಾಸಿಗಳ ಆಗಮನ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರಿಂದ ಚಾಲನೆ. ಟ್ರಾಫಿಕ್ ಸಮಸ್ಯೆಯನ್ನು ನಿಭಾಯಿಸಲು ಪೊಲೀಸರ ಹರಸಾಹಸ. ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ಬಿಸಿ ತಟ್ಟಿದ ಟ್ರಾಫಿಕ್ ಸಮಸ್ಯೆ. ಪೊಲೀಸರು ಮಧ್ಯಪ್ರವೇಶಿಸಿ ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರರಿಗೆ ಸುಗಮವಾಗಿ ಸಂಚರಿಸಲು ಅನುಕೂಲ ಮಾಡಿಕೊಟ್ಟ ಪೊಲೀಸರು. ಮೇಲ್ಮನವಿ ಅಭಿಯಾನಕ್ಕೆ ಹರಿದು ಬಂದ ಅರಣ್ಯವಾಸಿಗಳು. ಈ ಯಾನದಲ್ಲಿ 7-8 ಸಾವಿರ ಅರಣ್ಯವಾಸಿಗಳ ಆಗಮನ. ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರಿಂದ ಚಾಲನೆ. ಟ್ರಾಫಿಕ್ ಸಮಸ್ಯೆಯನ್ನು ನಿಭಾಯಿಸಲು ಪೊಲೀಸರ ಹರಸಾಹಸ. ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ಬಿಸಿ ತಟ್ಟಿದ ಟ್ರಾಫಿಕ್ ಸಮಸ್ಯೆ. ಪೊಲೀಸರು ಮಧ್ಯಪ್ರವೇಶಿಸಿ ಸಾರ್ವಜನಿಕರಿಗೆ ಮತ್ತು ವಾಹನ ಸವಾರರಿಗೆ ಸುಗಮವಾಗಿ ಸಂಚರಿಸಲು ಅನುಕೂಲ ಮಾಡಿಕೊಟ್ಟ ಪೊಲೀಸರು.